ಕನ್ನಡದ ಜಾಣ ಜಾಣೆಯ ನಮಸ್ಕಾರ. ಮೊನ್ನೆ ಸಿದ್ದರಾಮಯ್ಯವರು ಒಂದು ಪೋಸ್ಟ್ ಹಾಕ್ತಾರೆ ಖಾಸಗಿ ಕ್ಷೇತ್ರದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ವಿಚಾರದಲ್ಲಿ. ಅಷ್ಟಕ್ಕೆ ಕೆಲವರು ನಮ್ಮ ಮಹಾನ್ ಸಿದ್ದರಾಮಯ್ಯನ ಅಭಿಮಾನಿಗಳು ಏನು ಕನ್ನಡದ ರಾಮಯ್ಯ ಏನು ಹುಲಿಯ ಅನ್ನೋ ಥರ ಭಾಳ ದೊಡ್ಡದಾಗಿ ಅವ್ರನ್ನ ಅವಾಗಲೇ ಅಟ್ಟಕ್ಕೇರಿಸಿ ಏನು ಕನ್ನಡ ಉದ್ಧಾರ ಆಗೇ ಬಿಡ್ತೀವಿ ಇವಾಗ ಅಂತೇಳಿ ಬರೆಯೋಕ್ಕೆ ಶುರು ಮಾಡ್ತಾರೆ, ಮಾತಾಡೋಕೆ ಶುರು ಮಾಡ್ಬಿಡ್ತಾರೆ. ಆದರೆ ಕೆಲವೇ ಹೊತ್ತಲ್ಲಿ ಸಿದ್ದರಾಮಯ್ಯನವರು ತಮ್ಮ ಪೋಸ್ಟನ್ನು ಬದಲಾಯಿಸ್ತಾರೆ. ಯಾಕೆ ಅಂದರೆ ಇದೇ ಉದ್ಯಮಪತಿಗಳು, ಖಾಸಗಿ ಕ್ಷೇತ್ರದ ಉದ್ಯಮಪತಿಗಳು ಕೊಟ್ಟಂಥ ಹೇಳಿಕೆಗಳು ಇದಕ್ಕೆ ಕನ್ನಡ ರಾಮಯ್ಯ ಒಂದು ರೀತಿ ಗಡಗಡ ರಾಮಯ್ಯ ಆಗ್ತಾರೆ, ಪುಕ್ಕಲ್ ರಾಮಯ್ಯ ಆಗ್ತಾರೆ. ಅದಿರಲಿ, ಆದರೆ ಕನ್ನಡಿಗರಿಗೆ ಖಾಸಗಿ ಕ್ಷೇತ್ರದಲ್ಲಿ ಒಂದಷ್ಟು ಮೀಸಲಾತಿಯನ್ನು ಕೇಳೋದು ಎಷ್ಟು ತಪ್ಪ, ಕೇಳಬಾರ್ದ? ಅದಕ್ಕೆ ಇವರ ಒಂದು ಹಳೇ ಪ್ಲೇಟ್ ಇದೆಯಲ್ಲ, ಉದ್ಯಮಪತಿಗಳು ಹಾಕುವ ಹಳೆಯ ಪ್ಲೇಟ್ ಇದೆಯಲ್ಲ, ಅದೇನು ಸ್ಕಿಲ್, ಪ್ರತಿಭೆ ಅನ್ನೋದು ಹೆಂಗಿದೆ ಹೆಂಗಿದೆ ಅಂದರೆ ಒಂದಷ್ಟು ನಮ್ಮ ಕನ್ನಡ ಹೋರಾಟಗಾರನ ಈ ಒಂದಷ್ಟು ಪುರೋಹಿತಶಾಹಿಗಳು ಬಾಯಿ ಮುಚ್ಚಕ್ಕೆ ಏನು ಮಾಡ್ತಿದ್ರು ಅಂದರೆ, ಏ ನಿಮ್ಗೆ ಅಕಾರ ಬರಲ್ಲ, ಸಕಾರ ಬರಲ್ಲ, ಮಹಾಪ್ರಾಣ ಅಲ್ಪಪ್ರಾಣ ಅಂತೇಳಿ ಒಂದಷ್ಟು ಜನನ ಬಾಯಿ ಮುಚ್ಚಿಸ್ಬಿಡ್ತಾ ಇದ್ರಲ್ಲ. ಅದೇ ಥರ ಇವರು ಪ್ರತಿ ಸಲ ಈ ಪ್ರತಿಭೆಯ ವಿಚಾರಕ್ಕೆ ಬಂದರೆ, ಖಾಸಗಿ ಕ್ಷೇತ್ರದಲ್ಲಿ ನೀವು ಈ ಥರ ಕೊಡಲೇಬೇಕು ಸ್ಥಳೀಯರಿಗೆ ಅಂತ ಬಂದಾಗ ಹಾಕುವ ಹೇಳುವ ಒಂದೇ ಡೈಲಾಗ್ ಇವ್ರದ್ದು, ಅದೇ ಹಳಸಲ ಡೈಲಾಗು, ಪ್ರತಿಭೆ ಪ್ರತಿಭೆ ಇದ್ದರೆ ಕೊಡ್ತೀವಿ, ಈ ಥರ ನೀವು ಪ್ರೆಷರ್ ಹಾಕ್ಬಾರ್ದು ಅನ್ನೋ ಥರ ಮಾತಾಡ್ತಾರೆ. ನಮ್ಮ ಹತ್ರ ಪ್ರತಿಭೆ ಇಲ್ಲ ಅಂದ್ರೆ ನೀವು ಬರ್ತಾ ಇದ್ರೆ ಹಂಗಾದ್ರೆ ನನ್ನ ಮೂಲಭೂತ ಪ್ರಶ್ನೆ ಏನಪ್ಪ ಅಂದರೆ, ನೀವು ಯಾಕೆ ಉತ್ತರ ಭಾರತಕ್ಕೆ ಹೋಗಲಿಲ್ಲ, ಯಾಕೆ ಲಕ್ನೋಗೆ ಹೋಗಲ್ಲ, ಯಾಕೆ ಬಿಹಾರಕ್ಕೆ ಹೋಗಲ್ಲ, ಬೆಂಗಳೂರಿಗೆ ಯಾಕೆ ಬರ್ತೀರಾ? ಯಾಕೆ ಬರ್ತೀರಾ ಅಂದರೆ ನಮ್ಮಲ್ಲಿ ಪ್ರತಿಭೆ ಇದೆ, ಇಲ್ಲದೆ ಹೋದ್ರೆ ನೀವು ಬರ್ತಾ ಇರಲಿಲ್ಲ. ನಾನೇ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ಶೈಕ್ಷಣಿಕ ಸರಿ ಇದೆ ಅಂತ ಹೇಳ್ತಾ ಇಲ್ಲ. ನಮ್ಮಲ್ಲಿರೋ ಇಂಜಿನಿಯರಿಂಗ್ ಕಾಲೇಜುಗಳು ಎಲ್ಲೂ ಇಲ್ಲ. ಇಲ್ಲಿ ನಮ್ಮ ಪೂರ್ವಿಕರು ಈ ನಾಡನ್ನ ಸಮೃದ್ಧವಾಗಿ ಕಟ್ಟಿರೋದಕ್ಕೆ ನೀವು ಬಂದಿರೋದು. ಈಗ ಉದಾಹರಣೆ, ಯುರೋಪ್ಗೆ ನಮ್ಮಲ್ಲಿ ಎಷ್ಟು ಜನ ಹೋಗಿ ಕೆಲಸ ಮಾಡ್ತಾರೆ, ನಾನು ಹೋಗಿದ್ಮೇಲೆ ಉದ್ಧಾರ ಆಯ್ತು ಅಂತ ಹೇಳಕ್ಕಾಗುತ್ತಾ? ಅಲ್ಲಿ ಉದ್ಧಾರ ಆಗಿರೋದಕ್ಕೆ ನೀವು ಹೋಗ್ತಾ ಇರೋದು, ಇಲ್ಲಾಂದ್ರೆ ಹೋಗ್ತಿರ್ಲಿಲ್ಲ. ಬಡ ರಾಷ್ಟ್ರಗಳಿಗೆ ಯಾರು ಹೋಗಲ್ಲ. ಯಾಕೆ ಹೋಗ್ತೀರಾ ಅಲ್ಲಿ? ಅಲ್ಲಿ ಉದ್ಧಾರ ಆಗಿದೆ, ಚೆನ್ನಾಗಿದೆ ಅಂತಲೇ ಹೋಗ್ತೀರಾ. ಹಾಗೇನೆ ನಮ್ಮ ಪೂರ್ವಿಕರು, ಅದರಲ್ಲೂ ಬೆಂಗಳೂರಂಥ ನಗರವನ್ನ ಕೆಂಪೇಗೌಡರಂಥ ಬಹಳ ದೊಡ್ಡ ಕನಸುಗಾರ, ದಕ್ಷ ಆಡಳಿತಗಾರ, ವೈಜ್ಞಾನಿಕವಾಗಿ ಇಷ್ಟೇ ಕೆರೆಗಳಿರಬೇಕು, ಹೀಗೆ ಇರಬೇಕು ಅಂತೇಳಿ ನಗರವನ್ನ ಜಾತ್ಯತೀತವಾಗಿ ಬಹಳ ವೈಜ್ಞಾನಿಕವಾಗಿ ಕಟ್ಟೋದಕ್ಕೆ, ಆದ್ರ ನಂತರ ಬಂದಂಥ ನಮ್ಮ ನಾಲ್ಮಡಿ ಕೃಷ್ಣರಾಜ್ ಒಡೆಯರ್ ಅಂತ ಇರ್ಬೋದು, ಇವರ ಕೊಡುಗೆ ಏನಿತ್ತಲ್ಲ, ಸರ್ವರಿಗೂ ಸಮಬಾಳು ಸರ್ವ ಸಮಪಾಲು ಅಂತ ಹೇಳುವ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ನಾಡನ್ನು ಸುಭದ್ರವಾಗಿ ಕಟ್ಟೋದಕ್ಕೆ ಇವತ್ತಿನ ರಾಜಕಾರಣಿಗಳು ನಮ್ಮನ್ನು ಏನು ಬೇಕಾದ್ರೂ ಆಗಿರಲಿ, ಅದು ಹಿಂದಿನ ಪಕ್ಷ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು ಒಂದಷ್ಟು ರಾಜಕಾರಣಿಗಳು ತುಂಬ ಚೆನ್ನಾಗಿ ನಾಡಿಗೆ ಕೊಡುಗೆ ಕೊಟ್ಟಿದ್ದಾರೆ. ಇಲ್ಲಿ ಹವಾಗುಣ ಚೆನ್ನಾಗಿದೆ. ಅದಕ್ಕೆ ಪ್ರಪಂಚದ ಅಥವಾ ದೇಶದ ಬೇರೆ ಬೇರೆ ಭಾಗದ ಜನ ತಮ್ಮ ವಿಶ್ರಾಂತ ಜೀವನವನ್ನು ಅನುಭವಿಸ್ಲಿಕ್ಕೆ ಬೆಂಗಳೂರಿಗೆ ಬರೋದು. ಇವತ್ತು ಬೆಂಗಳೂರಲ್ಲಿ ಸಾವಿರಾರು ಮನೆಗಳ ಖಾಲಿ ಬಿದ್ದರೆ ದೊಡ್ಡ ದೊಡ್ಡ ಬಂಗ್ಲೆಗಳು, ಅಲ್ಲಿ ಯಾರು ಮನೆ ಕೆಲಸ ಬಿಟ್ಟರೆ ಯಾರು ಇರಲ್ಲ. ಆದರೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದಷ್ಟು ಒಂದಷ್ಟು ದಿವಸ ಬಂದು ವಾರಾನ್ಗಟ್ಲೆ ಬೇರೆ ಬೇರೆ ಇದ್ದು ಹೋಗ್ತಾರೆ. ಅದಕ್ಕೋಸ್ಕರ ಮನೆ ತಗೊಂಡ್ಬಿಟ್ಟಿರ್ತಾರೆ. ಅಂಥ ವಾತಾವರಣ ನಮ್ಮ ಬೆಂಗಳೂರಲ್ಲಿದೆ. ಅದಕ್ಕೋಸ್ಕರನೇ ನಮ್ಮ ಸ್ಕಿಲ್ ಇರೋವತ್ತಿಗೆನೇ ಬಂದಿರೋದು, ಇಲ್ದವ್ರೇನು ಬರ್ತಾ ಇರಲಿಲ್ಲ. ನಾನು ಹೇಳಿದ್ನಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲದೆ ಇರ್ಬೋದು. ಸರ್ಕಾರಕ್ಕೆ ಹೇಳ್ರಿ ನೀವು, ನೋಡಿ ಈ ಥರ ಬೇಕು ಈಗ ಕ್ಯಾಂಪಸ್ಗಳಲ್ಲಿ ಅಥವಾ ಕಾಲೇಜ್ಗಳಲ್ಲಿ ಅಥವಾ ಬೇರೆ ಬೇರೆ ಸ್ಕಿಲ್ ಡೆವಲಪ್ಮೆಂಟು ಸೆಂಟರ್ಗಳು ಮಾಡಿ ನಮ್ಗೆ ಈ ರೀತಿ ನಮಗೆ ಮಾಡಿಸ್ಕೊಡ್ಬೇಕು ಅಂತ ಹೇಳಿ, ಏನು ತಪ್ಪಿಲ್ಲ, ನಾವೇನು ಕೇಳಲ್ಲ ಅಂತ ಹೇಳ್ತಾ ಇಲ್ಲ. ಮತ್ತು ನೀವು ತಾನೇ ಏನು ಮಾಡಿದಿರಾ, ನೀವೇನು ಮಾಡಿದಿರಾ? ನೀವು ಸಹ ಅದಕ್ಕೆ ಪ್ರಯತ್ನ ಪಡಬೇಕಲ್ಲ, ನಿಮ್ಗೆ ಹೆಂಗೆ ಬೇಕು ಮಾ ರೆಡಿ ಮಾಡ್ಬೋದಲ್ಲ. ಅದು ಬಿಟ್ಬಿಟ್ಟು ಏನೂ ಸ್ಕಿಲ್ ಇಲ್ಲ, ಯಾರಿಗೆ ಪ್ರತಿಭೆ ಅವ್ರಿಗೆ ಕೊಡ್ತೀವಿ ಅಂದರೆ ನಮ್ಮ ನೀರು ಬೇಕು ನಿಮಗೆ, ನಮ್ಮ ಜಾಗ ಬೇಕು, ಕರೆಂಟು ಎಲ್ಲವನ್ನೂ ಕಮ್ಮಿ ಕೊಟ್ಟು ಇನ್ಯಾವನಿಗೂ ನೀನು ನೂರಕ್ಕೆ ನೂರು ಪರ್ಸೆಂಟ್ ಇನ್ಯಾವನಿಗೆ ಕೆಲಸ ಕೊಡಿದ್ರೆ ನಮ್ಗೆ ಯಾಕೆ ಬೇಕು, ನಮಗೇನು ಪ್ರಯೋಜನ? ನೀವು ಹೇಳ್ಬೋದು ನಾವು ಬಂದಿರೋದ್ರಿಂದ, ನಾವು ಟ್ಯಾಕ್ಸ್ ಕಟ್ಟೋದ್ರಿಂದ ನೀವು ಉದ್ಧಾರ ಪಟ್ಟಿದ್ದೀರಾ ಅಂತ. ಈ ದಿಮಾಕಿನ ಮಾತುಗಳು ಬೇಡ. ಅದ್ರಲ್ಲ ಮೋಹನ್ ದಾಸ್ ಪೈ ಅನ್ನೋ ಒಬ್ಬ ಮನುಷ್ಯ, ಮತ್ತು ಕಿರಣ್ ಮಜುಮ್ದಾರ್ ಕಿರಣ್ ಮಜುಮ್ದಾರ್ ಅನ್ನೋ ಒಬ್ಬ ಮಹಿಳೆ, ಇವರು ತುಂಬ ದಿಮಾಕಿನ ಮಾತುಗಳನ್ನ ಆಡ್ತಾ ಇರ್ತಾರೆ. ಯಾಕೆಂದರೆ ಒಂದಷ್ಟು ಸ್ಟ್ರೈಕ್ಗಳು ಬ ಬೆಂಗಳೂರು ಬ ಕರ್ನಾಟಕ ಬಂದೆಲ್ಲ ಆದಾಗ, ಅಂದರೆ ನಮ್ಮ ಜನ ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಅವರ ನೋವುಗಳಿಗೆ ಅವರ ಗೋಳುಗಳನ್ನು ಸರ್ಕಾರ ಮುಂದಿಡ್ದಲೆ ನಿಮ್ಮ ಮುಂದಿಡಕ್ಕಾಗುತ್ತಾ? ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಬಂದು ಇವೆಲ್ಲ ಒಂದು ಮಾರ್ಗಗಳು. ಬಂದ್ ಕರೆ ಕೊಟ್ಟರೆ, ಸ್ಟ್ರೈಕ್ ಮಾಡಿದರೆ ಏನು ಇಡೀ ಬೆಂಗಳೂರು ಬಂದ್ ನಗರ ಆಗೋಯ್ತು, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಟ್ಟ ಬಿಂಬಿಸೋದು, ಬೆಂಗಳೂರಿರೋ ಟ್ರಾಫಿಕ್ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂತ ಬಿಂಬಿಸೋದು. ಯಾಕೆ ಡೆಲ್ಲಿಲಿ ಇಲ್ವಾ, ಮಹಾರಾಷ್ಟ್ರದಲ್ಲಿ ಇಲ್ವಾ, ಮುಂಬೈಲಿ ಇಲ್ವಾ? ಇಲ್ಲ ಅಂತ ಹೇಳ್ತಾ ನೂರಕ್ಕೆ ನೂರು ಪರ್ಸೆಂಟ್ ಸರಿ ಇದೆ, ಇಲ್ಲಿ ಟ್ರಾಫಿಕ್ ಇಲ್ಲ, ಅಥವಾ ಗಲಿ ಏನು ಗಾರ್ಬೇಜ್ ಸಿಟಿಯಿಂದ ಬಿಚ್ಬಿಟ್ರಿ, ಇಲ್ಲಿ ಕಸ ಇಲ್ವೇ ಇಲ್ಲ ಅಂತ ಹೇಳ್ತಾ ಇಲ್ಲ. ಇದೆ, ಎಲ್ಲ ಕಡೆನೂ ಇದೆ. ನಮ್ಮನ್ನ ಮಾತ್ರ ಕೆಟ್ಟದಾಗಿ ಬಿಂಬಿಸ್ತೀರಾ? ಅದರಲ್ಲೂ ಈ ಕೆಲವು ಕೆಲವೊಂದು ಆಂಧ್ರ ತಮಿಳ್ನಾಡರೆಲ್ಲ ತುಂಬ ಕೆಟ್ಟ ಬಿಂಬಿಸಕ್ಕೆ ಹೋಗ್ತಾರೆ. ನೀವು ತಗೊಂಡೋಗಿ ತಗೊಂಡೋಗಿ ನಮ್ಗೇನು ಬೇಡ ಅಂತ ಹೇಳ್ತಾ ಇಲ್ಲ ಇವ್ರನ್ನೆಲ್ಲ. ಹೆಲ್ತಿ ಕಾಂಪಿಟೇಷನ್ ಇರಲಿ, ಬೇಡ ಅಂತ ನಮ್ಮ ಹತ್ರನೇ ಎಲ್ಲ ಬರಬೇಕು ಇಲ್ಲ. ಆದರೆ ನಮ್ಮ ಹತ್ರ ಯಾಕೆ ಬಂದ್ರಿ? ಎಲ್ಲ ನೆಟ್ಗಿರೋದಕ್ಕೆ ಬಂದಿರೋದು, ಮೂರು ನೆಟ್ಗಿರೋದು ಬಂದಿದ್ದೀರಾ, ಸುಮ್ ಸುಮ್ಮನೆ ಬಂದಿಲ್ಲ, ನಿಮ್ಮಿಂದನೇನು ಆಗ್ತಾ ಇಲ್ಲ. ನೀವು ಹೇಳ್ಬೋದು ನಾವೆಲ್ಲ ಅದು ಮನೆ ಏನೋ ಬಿಲ್ಡಿಂಗ್ ಕಟ್ಸಿದ್ವಿ, ಏನೇನೋ ಪಾರ್ಕ್ ಮಾಡ್ಬಿಟ್ಟಿದ್ವಿ, ಮತ್ತೊಂದು ಮಾಡಿದ್ವಿ ಅಂತ. ನಿಮ್ಮ ಸ್ವಂತ ಸಂಪಾದನೆಯಲ್ಲಿ ಯಾರೂ ಮಾಡಿಲ್ಲ. ಸಿ ಎಸ್ ಆರ್ ಫಂಡು ನಿಮ್ಗೆ ಗೊತ್ತು ಮಾಡಲೇಬೇಕು ಅಂತಿದೆ, ಅದ್ರ ಬಿಟ್ಟು ನೀವು ಒಂದು ಇಂಚು ನೀವು ಮಾಡಿಲ್ಲ. ಇಲ್ಲ ಏನು ಮತ್ತೆ ನಿಮಗೆಲ್ಲ ಸನ್ಮಾನಗಳು ಬೇರೆ, ರಾಜಕೀಯವಾಗಿ ರಾಜ್ಯಸಭಾ ಮೆಂಬರ್ಗಳು ಮಾಡೋದು, ರಾಜ್ಯಸಭಾ ಎಂ ಪಿಗಳು ಮಾಡೋದು ಬೇರೆ. ಈಗ ಭಯಂಕರ ಕನ್ನಡತಿ ಸುಧಾಮೂರ್ತಿ ಅವ್ರು ಏನು ಹೇಳ್ತಾರೆ ಆಮೇಲೆ ನೋಡೋಣ. ಸದ್ಯಕ್ಕೆ ನನ್ನ ಗಮನ ಸೆಳೀತಿರೋದು ಏನಪ್ಪ ಅಂದರೆ, ಇವ್ರು ಹೇಳುವ ಇಲ್ಲಿ ಪ್ರತಿಭೆ ಇಲ್ಲ, ಪ್ರತಿಭೆ ಇದ್ದರೆ ಅವಕಾಶ ಕೊಡ್ತೀವಿ ಅಂತ ಡೋಂಗಿ ಮಾತಿದೆಯಲ್ಲ, ಅದನ್ನು ಬಿಡಿ. ನೀವು ಸ್ಥಳೀಯವಾಗಿ ಕೊಡಲೇಬೇಕು. ಇಲ್ಲಿ ಅವನು ಯಾರೋ ಒಬ್ಬ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿರ್ಬೋದು, ಹೌಸ್ ಕೀಪಿಂಗ್ ಇರ್ಬೋದು, ಅಥವಾ ನಿಮಗೆ ಸೆಕ್ಯೂರಿಟಿ ವಿಚಾರದಲ್ಲಿರ್ಬೋದು, ಯಾರೊಬ್ಬ ಇರ್ತಾನೆ ಅಡ್ಮಿನೋ ಮತ್ತೊಬ್ಬ, ಬರೀ ಅವ್ರ ಕಡೆನೇ ಕರ್ಕೊಂಬಂದು ತುಂಬಿಸ್ತಾ ಇರ್ತಾನೆ. ಬರೀ ತಮಿಳರೋ ತೆಲುಗಿನವರೋ ಇಲ್ಲ ಹಿಂದಿಯವರೋ ಬರೀ ಕರ್ಕೊಂಬಂದು ತುಂಬಿಸ್ತಾ ಇರ್ತೀರ. ನೀನು ಒಬ್ಬ ಬಂದು ನಿಮ್ಮ ಕಡೆ ತನಕ ಕೊಡ್ತೀಯಲ್ಲಿ. ನಾವೇ ಹೇಳ್ತಾರೆ ನಮಗೂ ಒಂದು ಐವತ್ತು ಪರ್ಸೆಂಟ್ ಕೊಡಿ, ಯಾಕೆ ಕೊಡಬಾರ್ದು ಅಂತ ಕೇಳ್ತಾ ಇರೋದು. ಪ್ರಪಂಚದ ಯಾವುದೇ ದೇಶಕ್ಕೆ ಹೋದ್ರು ಕೆಲಸಕ್ಕೆ ಹೋದರೆ ಅಲ್ಲಿಯ ಸ್ಥಳೀಯ ಭಾಷೆಯನ್ನು ಕಲಿಬೇಕಾಗುತ್ತೆ, ಕಲೀಲೇಬೇಕು ಅಂತಿದೆ. ನೀವು ಎಷ್ಟು ಮಾನ್ಯ ಆದ್ಯತೆ ಕೊಟ್ಟಿದ್ರಲ್ಲಿ? ಎಷ್ಟು ಜನ ಕನ್ನಡ ಕಲ್ತಿದ್ರ? ಹತ್ತತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಇರ್ತೀರ ನೀವು. ನೀವೇನು ಕನ್ನಡವನ್ನು ಕಲಿತು ಮಹಾಕಾವ್ಯ ಬರಿಬೇಕು, ಏನೆಲ್ಲ ವ್ಯಾಕರಣ ಬದ್ಧ ಕಲಿಬೇಕು ನಾವು ಹೇಳ್ತಾ ಇಲ್ಲ. ಜನಸಾಮಾನ್ಯ ಜೊತೆ ವ್ಯವಹರಿಸೋಷ್ಟು ಬರಲ್ಲ ನಿಮಗೆ. ಇಲ್ಲಿ ಕ್ಯಾಬ್ ಡ್ರೈವರ್ಗಳು, ಆಟೋದವ್ರು ಇರ್ಬೋದು ರೀ, ನಿಮ್ಗೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ ನಿಮಗೆ. ನೀವು ಯಾವತ್ತೂ ಸಹ ನಮ್ಮ ಸ್ಥಳೀಯ ಭಾಷೆಯಲ್ಲಿ ನಮ್ಮ ಕ್ಯಾಬ್ ಡ್ರೈವರ್ಗಳ ಹತ್ರ, ಕ ಆಟೋ ಡ್ರೈವರ್ ಹತ್ರ ನೀವು ವ್ಯವಹರಿಸಿರೋದಿಲ್ಲ ನೀವು ತುಂಬ ಭಾಳ ವರ್ಷ ತುಂಬ ಪರ್ಸೆಂಟ್ ಜನ. ಅದೇ ನೀವು ಬೇರೆ ಬೇರೆ ರಾಜ್ಯಗಳಿಗೆ ಹೋದರೆ ನಿಮಗೆ ಯಾವತ್ತೂ ಸಹ ಅವ್ರ ಸ್ಥಳೀಯ ಭಾಷೆ ಬಿಟ್ಟು ಯಾವತ್ತೂ ಮಾತಾಡಲ್ಲ ಅವರು. ಮತ್ತೆ ನಿಮ್ದು ಏನಿರುತ್ತೆ ಆನ್ಲೈನ್ ಪೇಮೆಂಟ್ ಮಾಡಿರ್ತೀರ, ಅದಕ್ಕಿಂತ ಎಕ್ಸ್ಟ್ರಾನೇ ಕೇಳ್ತಾರೆ, ಕೊಟ್ಟಿಲ್ಲ ಅಂದ್ರೆ ಕಿರಿಕಿರಿ ಮಾಡ್ತಾರೆ ನಿಮಗೆ. ಇಲ್ಲಿ ಹಂಗಲ್ಲ, ನೀವೇನು ಪೇಮೆಂಟ್ ಮಾಡಿರ್ತೀರಾ, ನೀವು ಎಲ್ಲಿ ಜಾಗ ಕರ್ಕೊಂಡು ಹೋಗು ಅಂತ ಹೇಳ್ತೀರಾ, ಒಂದು ಕ್ಷಣನೂ ಸಹ ಒಂದು ರೂಪಾಯಿ ನಿಮ್ಗೆ ಎಕ್ಸ್ಟ್ರಾ ಕೇಳಲ್ಲ, ಅವ್ರ ಪಾಡಿಗೆ ಹೋಗ್ತಾ ಇರ್ತಾರೆ. ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅವ್ರೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿಯ ಭಾಳ ಪ್ರಮುಖವಾದ್ದು ಇಲ್ಲಿ ಬೆಂಗಳೂರು ವಾತಾವರಣ, ಅದಕ್ಕಿಂತ ಮುಖ್ಯವಾಗಿ ಜನರ ಸೌಹಾರ್ದತೆ. ಯಾಕೆಂದ್ರೆ ನಮ್ಮ ಕುವೆಂಪು ಬರೀ ಹೇಳ್ಬಿಟ್ಟಾರಲ್ಲ, ವಿಶ್ವಮಾನವ ನಾವೆಲ್ಲ ಅಂತ ಹೇಳ್ಬಿಟ್ಟು, ನಾವು ವಿಶ್ವಮಾನವರಾಗ್ಬಿಟ್ಟು ನಾವು ನಿಮ್ ಭಾಳ ಸೌಹಾರ್ದತೆಯಿಂದ ನಿಮ್ಮದೇ ಭಾಷೆನ ಕಲಿತು ನಾವು ನೋಡ್ಕೋತಾ ಇರ್ತೀವಿ. ನೀವೇನು ಕೊಡುಗೆ ಕೊಟ್ಟಿದ್ದೀರಾ? ಅದಕ್ಕೆ ತಲೆ ಮೇಲೆ ಕುತ್ಕೊಂಡು ಹರಿತಾ ಇದ್ರಿ ಇವತ್ತು. ಬಾಯಿ ಬಂದು ನಾವಿಲ್ಲ ಅಂದ್ರೆ ನೀವಿಲ್ಲ ಅಂತ, ನಮ್ಮದೇ ನಮ್ಮಿಂದಲೇ ನೀವು, ನಾವೇ ಅನಿವಾರ್ಯ ಅಂತ ದಿಮಾಕ್ಗಳು ಕೊಟ್ಕೊಂಡು ಮಾತಾಡ್ತಾ ಇದ್ದೀರಾ. ಅದೇ ನಮ್ಮ ನಾಡು ನುಡಿ ವಿಚಾರಕ್ಕೆ ಬಂದರೆ, ಅದರಲ್ಲೂ ಕಾವೇರಿ ವಿಚಾರಕ್ಕೆ ಬಂದಾಗ ಎಷ್ಟು ದಿಮಾಕ್ ಮಾಡ್ತೀರ ನೀವು? ಏನು ನೀವು ನೀರನ್ನ ತಮಿಳ್ನಾಡು, ಆಂಧ್ರದಿಂದನೋ ಉತ್ತರ ಭಾರತ ತರ್ಸ್ಕೊಂಡು ಕುಡಿತೀರಾ? ಇದೇ ಕಾವೇರಿ ನೀರು ಕುಡಿಯೋದು ನೀವು, ನಿಮಗೆ ಬೇಡವ ನೀರು? ಕಾವೇರಿ ವಿಚಾರದ ಹೋರಾಟಕ್ಕೆ ಕೇಳಿದ್ರೆ ನೀವು ಎಷ್ಟು ಜನ ಸ್ಪಂದಿಸಿದ್ರಾ? ಹೊರಗಡೆ ಕನ್ನಡ ಬಾವುಟ ಹಾಕೋದು ಕಂಪ್ನಿ ಹೊರಗಡೆ, ಅಲ್ಲಿ ಡೋರ್ ಎಳ್ಕೊಳ್ಳೋದು, ಒಳಗಡೆ ಆರಾಮಾಗಿ ಕೆಲಸ ಮಾಡೋದು ಮಾಡ್ತಾ ಇರ್ತೀರ. ಸುಪ್ರೀಂ ಕೋರ್ಟ್ಗೆ ಹೇಳ್ಬೋದಲ್ಲ, ಬೆಂಗಳೂರಿಗೆ ಕನ್ನಡದ ಮಾತ್ರ ಕುಡಿತಾ ಇಲ್ಲ, ಅದಕ್ಕಿಂತ ಹೆಚ್ಚಾಗಿ ಭಾರತದ ಬೇರೆ ಬೇರೆ ಭಾಗದವರು, ಅದು ವಿದೇಶಿಯಲ್ಲಿ ಇರ್ತಕ್ಕಂಥವ್ರು, ನಾವೆಲ್ಲರೂ ನೀರು ಕುಡಿತಾ ಇದೀವಿ. ಬೆಂಗಳೂರಿನ ಬರೀ ಕರ್ನಾಟಕ ಅಂತ ನೋಡಬಾರ್ದು, ಎಲ್ಲಾ ಜನರು ನೀರು ಕುಡಿತಾರೆ, ಅದಕ್ಕೋಸ್ಕರ ಅವ್ರಿಗೆ ಜಾಸ್ತಿ ಕೊಡಬೇಕು ಅನ್ನೋ ಥರ ಯಾವತ್ತಾರು ಕಾವೇರಿ ಪರವಾಗಿ ಮಾತಾಡಿದ್ರ ನೀವು? ನಮ್ಮವರು ಇಲ್ಲಿ ಸ್ಥಳೀಯರು, ಅದಕ್ಕೋಸ್ಕರ ಕೇಸ್ ಹಾಕ್ಸ್ಕೋಬೇಕು, ಹೊಡೆದಾಡ್ಬೇಕು, ಜೈಲ್ಗೆ ಹೋಗ್ಬೇಕು, ಇಷ್ಟೆಲ್ಲ ಮಾಡಬೇಕು. ನೀವು ಮಾತ್ರ ದಿಮಾಕ್ ಮಾಡ್ಕೊಂಡು ಮತ್ತೆ ಚೀ ಏನಿದು ನಮ್ದೇನು ಹಿಂದಿ ರಾಷ್ಟ್ರೀಯ ಭಾಷೆ, ನೀವು ಕಲೀರಿ ಅಂತ ದಿಮಾಕ್ ಕೊಡ್ತೀರಾ. ನಿಮಗೆ ಆದ್ರೆ ಇರ್ರಿ, ಇಲ್ಲ ಮುಚ್ಕೊಂಡು ಹೋಗಿ. ನಮ್ದೇನು ನಮ್ಮ ನೆಟ್ಕಿರೋದಕ್ಕೆ ಬಂದಿರೋದು, ಎಲ್ಲಿ ನೆಟ್ಕಿದೆ ಅಲ್ಲಿ ಹೋಗಿ ನೋಡೋಣ. ಇಲ್ಲಿ ಸ್ಟಾರ್ಟಪ್ ಕಂಪ್ನಿಗಳು ಇಷ್ಟು ಅವಕಾಶಗಳು ಇಲ್ಲವಿಲ್ಲ. ಯಾಕೆ ಬಂದು ಇಲ್ಲಿ ಸ್ಟಾರ್ಟಪ್ ಕಂಪ್ನಿಗಳು ಮಾಡ್ತೀರಾ ನೀವು ಅಂದ್ರೆ ಎಲ್ಲ ಅನುಕೂಲ ಇದೆ, ಆಮೇಲೆ ಬೇರೆ ಕಡೆ ಹೋಗ್ತೀರಾ, ಇಲ್ಲಿ ಮಾಡ್ತೀರಿ ನೀವು, ಅದು ನಮ್ಮೆಲ್ಲ ಅದನ್ನು ಬೇಕಾದ್ರೆ ಆಮೇಲೆ ನೋಡೋಣ. ಮತ್ತೆ ನಮ್ಮ ಬ್ಯಾಂಕ್ಗಳೆಲ್ಲ ಬಂದು ಹಿಂದಿ ವಾಲಗಳ ಸೇರ್ಕೊಂಡು ಹಳ್ಳಿ ಹಳ್ಳಿಲೂ ಸಹ ಎಷ್ಟು ತಲೆ ತಿಂತೀರಾ ಅಂದ್ರೆ, ನಿಮ್ಮ ಕನ್ನಡ ನೆಟ್ಟು ಕಲಿಯಲ್ಲ. ಮತ್ತೆ ಏನಪ್ಪ ಕನ್ನಡದವರು ಭಾಳ ಇದು ಒಂದು ರಾಷ್ಟ್ರೀಯ ಭಾಷೆ, ಯಾವ ಪುಡ್ಕೋಸಿ ರಾಷ್ಟ್ರೀಯ ಭಾಷೆ ರೀ ನಿಮ್ಮದು? ನಮ್ಮದು ರಾಷ್ಟ್ರೀಯ ಭಾಷೆನೇ, ನಿಮ್ದು ಅಷ್ಟೇ ಅಲ್ಲ. ಸ್ಥಳೀಯವಾಗಿ ಗೌರವ ಕೊಡೋದನ್ನ ಫಸ್ಟ್ ಕಲೀರಿ, ಅಲ್ಲಿ ಆದ್ಯತೆ ಕೊಡೋದನ್ನ ಕಲೀರಿ. ಈ ದಿಮಾಕ್ಗಳನ್ನ ಬಿಟ್ಬಿಡಿ. ಮುಲಾಜಿಲ್ದಲೇ ಸ್ಥಳೀಯ ಒಂದು ಖಾಸಗಿ ಕಂಪ್ನಿಗಳಲ್ಲಿ ಕನ್ನಡದವರಿಗೆ ಅದರ ಸ್ಥಳೀಯವರಿಗೆ ಕೊಡಲೇಬೇಕು, ನೀವು ಕೊಡಲೇಬೇಕಾಗುತ್ತೆ. ಏನು ನಿಮ್ಮಿಂದ ನಾವಲ್ಲ, ನಮ್ದೆಲ್ಲ ನೆಟ್ಕಿರೋದಕ್ಕೆ ಬಂದಿರೋದು, ನಮಗೂ ಸ್ಕಿಲ್ ಇದೆ, ಸರ್ಕಾರ ಕೇಳಿ ಇನ್ನೊಂದು ಎಲ್ಲೆಲ್ಲಿ ಲೂಪ್ಗಳಿದೆ ಅಲ್ಲಿ ಮಾಡಬೇಕು ಅಂತ. ಅದು ಬಿಟ್ಬಿಟ್ಟು ಈ ದಿಮಾಕಿನ ಮಾತುಗಳನ್ನು ಆಡ್ಕೂಡ್ದು, ಆಡಕ್ಕೆ ಹೋಗ್ಬೇಡಿ. ನಾನು ಅವಾಗಲೇ ಹೇಳಿದ್ನಲ್ಲ, ಇಲ್ಲಿಯ ವಾತಾವರಣ ಮತ್ತು ಇಲ್ಲಿಯ ಅಟ್ಮಾಸ್ಫಿಯರ್ ಇರ್ಬೋದು, ಮತ್ತು ಇಲ್ಲಿಯ ನಿಮ್ಮ ಸರ್ವಿಸ್ ಮಾಡೋರು, ಕ್ಯಾಬ್ ಡ್ರೈವರ್ಗಳು ಅಥವಾ ಆಟೋದವರು ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಸರ್ವಿಸ್ ಮಾಡೋರು ಎಲ್ಲರೂ ಸಹ ತುಂಬ ಸೌಹಾರ್ದತೆಯಿಂದ ಸಹಬಾಳ್ವೆಯಿಂದ ಇರೋವತ್ತಿಗೆ ನೀವು ಇಷ್ಟೊಂದು ದಿಮಾಕ್ ತೋರಿಸ್ತಾ ಇದ್ದೀರಾ. ಈ ದಿಮಾಕ್ಗಳನ್ನ ಬಿಟ್ಬಿಡಿ, ಈ ಗಾಂಚಲಿಗಳನ್ನ ಬಿಟ್ಬಿಡಿ, ನಮ್ಮ ಹತ್ರ ಆಡಕ್ಕೆ ಹೋಗ್ಬೇಡಿ. ಮತ್ತು ಮುಂದೆ ನಮ್ಮ ಸುಧಾಮೂರ್ತಿ ಮೇಡಮ್ ಅವರು ಏನು, ಏಕೆಂದರೆ ಇಷ್ಟೆಲ್ಲ ಮಾಡಿರ್ತೀರಾ, ಇಷ್ಟೆಲ್ಲ ಕೊಟ್ಟಿರ್ತೀವಿ, ಹೊರ ಪ್ರಪಂಚಕ್ಕೆ ಏನೋ ನಾವೇನೋ ಮಾಡ್ಬಿಟ್ಟಿದ್ದೀವಿ, ದೊಡ್ಡ ಕೊಡುಗೆ ದಾನಿಗಳಂತ ಬಿಂಬಿಸ್ಕೊತೀರಾ. ಸಿ ಎಸ್ ಆರ್ ಫಂಡು ಮತ್ತು ನಿಮ್ಗೇನು ಆ ಟ್ಯಾಕ್ಸಲ್ಲಿ ನಿಮಗೆ ಒಂದು ಬೆನಿಫಿಟ್ ಮಾಡಿಕೊಡ್ತಾರೆ, ಇಂತಿಷ್ಟು ಪರ್ಸೆಂಟ್ ಕೊಡಬೇಕು ಅಂತಿದ್ದೀರಾ, ಅದರಲ್ಲೇ ಕೊಡೋದು ಬಿಟ್ಟರೆ ಅದಕ್ಕೆ ನಂತರ ನಿಮಗೆ ಅದು ಹತ್ತರಷ್ಟು ನಿಮಗೆ ಗೌರವಗಳು, ಮರ್ಯಾದೆಗಳು, ಅವಕಾಶಗಳು ರಾಜಕೀಯ ಎಲ್ಲ ಥರ ಕೊಡ್ತಾ ಹೋಗ್ತಾರೆ. ಸುಧಾಮೂರ್ತಿಯವ್ರ ನಿಲುವು ಇದ್ರ ಬಗ್ಗೆ ಏನು ಅಂತೇಳಿ ಆಮೇಲೆ ನೋಡೋಣ. ಸದ್ಯಕ್ಕೆ ನಮ್ಮ ಕೊನೆಯದಾಗಿ ಒಂದೇ ಮಾತು, ನಮ್ಮ ಹತ್ರ ಪ್ರತಿಭೆ ಇದೆ, ಪ್ರತಿಭೆ ವಿಚಾರದಲ್ಲಿ ಗಾಂಚಲಿ ಮಾಡಕ್ಕೆ ಹೋಗ್ಬೇಡಿ. ಇರೋವತ್ತಿಗೆ ನೀವು ಬಂದಿರೋದು, ಇಲ್ಲ ಅಂದ್ರೆ ನೀವೇನು ಬರ್ತಿರ್ಲಿಲ್ಲ. ನಮಸ್ಕಾರ.